ನಮಸ್ತೆ ಫ್ರೆಂಡ್ಸ್, ಇವತ್ತು ಹೊಸ ವರ್ಷ 2026ರಲ್ಲಿ ಯಾವ ರಾಶಿಗಳಿಗೆ ಅತ್ಯಂತ ಶುಭವಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಧನಸ್ಸು ರಾಶಿ, ಕೆಲಸ ವ್ಯವಹಾರದಲ್ಲಿ ದೊಡ್ಡ ಬೆಳವಣಿಗೆ, ಹೊಸ ಅವಕಾಶಗಳು, ಹಣಕಾಸಿನಲ್ಲಿ ಬಲವಾದ ಲಾಭ, ಶುಭ ಸುದ್ದಿಗಳು ಹೆಚ್ಚಾಗುವ ಸಮಯ. ಮತ್ತು ಮಕರ ರಾಶಿ, ಯೋಜನೆಗಳು ಯಶಸ್ವಿಯಾಗಿ ಜಾರಿಗೆ ಆಗುತ್ತವೆ, ಗೌರವ ಪ್ರತಿಷ್ಠೆ ಹೆಚ್ಚಳ, ಉದ್ಯೋಗದಲ್ಲಿ ಪ್ರಗತಿ, ಜೀವನದಲ್ಲಿ ಸ್ಥಿರತೆ. ಮತ್ತು ವೃಶ್ಚಿಕ ರಾಶಿ, ಅನಿರೀಕ್ಷಿತ ಹಣ ಲಾಭ, ಶುಭ ಫಲಿತಾಂಶವುಳ್ಳ ಹೊಸ ಅವಕಾಶಗಳು, ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ. ಮಿಥುನ ರಾಶಿ, ಅದೃಷ್ಟ ಬಲವಾಗಿ ಕೆಲಸ ಮಾಡುವ ಸಮಯ. ಹಿಂದಿನ ಪ್ರಯತ್ನಗಳಿಗೆ ಫಲ, ಕೆಲಸಗಳಲ್ಲಿ ಸ್ಪಷ್ಟ ಮುನ್ನಡೆ. ಮತ್ತು ಸಿಂಹರಾಶಿ, ಹೆಸರು ಗೌರವ ಹೆಚ್ಚಳ, ಪ್ರಮುಖ ಕೆಲಸಗಳಲ್ಲಿ ಜಯ, ಬರಲಿರುವ ಶುಭಾಶಯಗಳಿಗೆ ಉತ್ತಮ ತಿಂಗಳು. ಮತ್ತು 2026ರಲ್ಲಿ ಅವಕಾಶಗಳು ಬರುತ್ತವೆ. ಮೇಷರಾಶಿಯವ್ರದ್ದು ತಿಳಿಸ್ತಾ ಹೋಗ್ತೇನೆ. 2026ರಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಕೆಲಸ ಬದಲಾವಣೆ ಯೋಜನೆ ಇದ್ದರೆ ಮಧ್ಯ ವರ್ಷದ ನಂತರ ಶುಭ. ನಾಯಕತ್ವದ ಗುಣ ಬೆಳೆಯುತ್ತದೆ. 2026ರಲ್ಲಿ ಮಧ್ಯ ವರ್ಷದಿಂದ, ಅಂದರೆ ಅರ್ಧ ವರ್ಷದಿಂದ ಹಣ ಆದಾಯ ಹೆಚ್ಚಾಗುತ್ತದೆ. ಅಂದರೆ ಅತಿಯಾದ ಖರ್ಚಿನಿಂದ ಎಚ್ಚರ. ಪ್ರೇಮ ವಿವಾಹ ಸಂಬಂಧಗಳಲ್ಲಿ ಸ್ಪಷ್ಟತೆ ಅಗತ್ಯ. ಅವಿವಾಹಿತರಿಗೆ ವಿವಾಹ ಯೋಗ. ಉದ್ಯೋಗ ತಲೆನೋವು, ಒತ್ತಡ ಸಾಧ್ಯ. ವಿದ್ಯಾರ್ಥಿ ಜೀವನದವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಶುಭವಾಗಲಿದೆ. ಇವೆಲ್ಲದಕ್ಕೂ ಏನಾದರೂ ಪರಿಹಾರ ಅಂತ ಅಂದರೆ ಮಂಗಳವಾರ ಹನುಮಾನ್ ಚಾಲೀಸನ್ನು ನೀವು ಪಠಣೆ ಮಾಡಬೇಕಾಗತ್ತೆ. ಮತ್ತು ವೃಷಭ ರಾಶಿ, ವೃಷಭ ರಾಶಿಯವರಿಗೆ ಸ್ಥಿರ ಉದ್ಯೋಗ, ಪದೋನ್ನತಿ ಸಾಧ್ಯ. ವ್ಯಾಪಾರದಲ್ಲಿ ಲಾಭದ ವರ್ಷ, ಹಣ ಉಳಿತಾಯ ಹೆಚ್ಚಾಗುತ್ತದೆ. ಆಸ್ತಿ ಯೋಗ, ಪ್ರೇಮ, ಕುಟುಂಬ ಬೆಂಬಲ, ದಾಂಪತ್ಯ ಸುಖ, ಆರೋಗ್ಯ, ಗಂಟಲು ಶುಗರ್ ಜಾಗ್ರತೆ. ವಿದ್ಯಾರ್ಥಿ ಜೀವನದವರಿಗೆ ಏಕಾಗ್ರತೆ ಉತ್ತಮ. ಪರಿಹಾರ ಅಂತ ಅಂದರೆ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮಗೆ ಇದರಿಂದ ತುಂಬಾ ಒಳಿತಿದೆ ಅಂತಲೇ ಹೇಳ್ಬೋದು. ಮತ್ತು ಹೊಸ ವರ್ಷದಲ್ಲಿ ಎಲ್ಲ ರಾಶಿಯವ್ರದ್ದು ತಿಳಿಸ್ತಾ ಹೋಗ್ತೇನೆ. ಮೇಷರಾಶಿಯವರು ಹೊಸ ಆರಂಭಗಳು, ತಿಂಗಳು ಕೆಲಸದಲ್ಲಿ ವೇಗ ಮತ್ತು ಆತ್ಮವಿಶ್ವಾಸ ಹೆಚ್ಚಳ. ವೃಷಭ ರಾಶಿ, ಹಣಕಾಸಿನಲ್ಲಿ ಸ್ಥಿರತೆ, ಮನೆ ಕುಟುಂಬದಲ್ಲಿ ಸಂತೋಷ ಹಾಗೂ ಶಾಂತಿ. ಮಿಥುನ ರಾಶಿ, ಅದೃಷ್ಟ ನಿಮ್ಮ ಬೆಂಬಲ, ಹಳೆಯ ಕೆಲಸಗಳು ಯಶಸ್ವಿಯಾಗಿ ಮುಗಿಯುವವು. ಕಟಕ ರಾಶಿ: ಹೊಸ ಅವಕಾಶಗಳು ಬರಲು ಶುರು, ಉದ್ಯೋಗ ವ್ಯವಹಾರದಲ್ಲಿ ಬೆಳವಣಿಗೆ. ಸಿಂಹರಾಶಿ: ಗೌರವ, ಪ್ರತಿಷ್ಠೆ, ನಾಯಕತ್ವ ಎಲ್ಲವೂ ಹೆಚ್ಚಾಗುವ ಸಮಯ. ಕನ್ಯಾ ರಾಶಿ: ಕೆಲಸ, ಆರೋಗ್ಯ, ಹಣ ಎಲ್ಲ ಕ್ಷೇತ್ರಗಳಲ್ಲಿ ಸುಧಾರಣೆ. ತುಲಾ ರಾಶಿ: ಹೊಸ ಪರಿಚಯಗಳು ಲಾಭ ತರುತ್ತವೆ, ಸಹಕಾರದಿಂದ ಯಶಸ್ಸು. ವೃಶ್ಚಿಕ ರಾಶಿ: ಅನಿರೀಕ್ಷಿತ ಧನಲಾಭ, ಶುಭ ಸುದ್ದಿ ಬರಬಹುದಾದ ಸಮಯ. ಧನಸ್ಸು: ಉದ್ಯೋಗ ವ್ಯವಹಾರದಲ್ಲಿ ವೇಗ, ದೊಡ್ಡ ಅವಕಾಶಗಳು ಸಮೀಪ. ಮಕರ: ಯೋಜನೆಗಳು ಜಾರಿಗೊಳ್ಳುವ ಸಮಯ, ಸ್ಥಿರತೆ ಮತ್ತು ಪ್ರಗತಿ. ಕುಂಭರಾಶಿ: ಹೊಸ ಕಲಿಕೆ, ಹೊಸ ಪ್ರಯತ್ನಗಳು ಲಾಭ ತರುತ್ತವೆ, ಹಣದ ಹರಿವು ಸಹ ನಿಮಗೆ ಉತ್ತಮವಾಗಿರಬೇಕಾಗತ್ತೆ. ಮೀನರಾಶಿ: ಮನಸ್ಸಿಗೆ ಶಾಂತಿ, ಕುಟುಂಬ, ಪ್ರೀತಿ ಸಂಬಂಧಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಸಹ ತರ್ತಾ ಹೋಗುತ್ತದೆ. 2026ರ ಭವಿಷ್ಯ ಈ ರೀತಿ ಇದೆ. ಇದು ವರ್ಷದ ಭವಿಷ್ಯ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಶುಭ.